ಚರ್ಮದ ಆರೈಕೆಗೆ ವಿಶೇಷವಾಗಿ ಬಾದಾಮ್ ಗೋಟ್ ಈ ಒಂದು ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಮೊಡವೆ, ಕಪ್ಪು ಕಲೆಗಳು ಮತ್ತು ಚರ್ಮದ ಇತರ ಸಮಸ್ಯೆಯನ್ನ ಕಡಿಮೆ ಮಾಡಲು ಬಾದಾಮ್ ಗೋಟ್ ಈ ಒಂದು ಸಹಾಯ ಮಾಡುತ್ತದೆ. ಈ ಒಂದು ನೈಸರ್ಗಿಕ ವಿಧಾನವನ್ನ ಉಪಯೋಗಿಸಿಕೊಂಡು ಕಾಂತಿಯುತ ಚರ್ಮವನ್ನ ಕೂಡ ಪಡೆದುಕೊಳ್ಳಬಹುದು. ಬಾದಾಮ್ ಗೋತ್ ಈ ಒಂದು ದೇಹವನ್ನ ತಂಪಾಗಿಸುವಂತಹ ಗುಣಲಕ್ಷಣಗಳನ್ನ ಹೊಂದಿದ್ದು ಬೇಸಿಗೆಯಲ್ಲಿ ವಿವಿಧ ಆರೋಗ್ಯ ಪ್ರಯೋಜನಗಳನ್ನ ಕೂಡ ನೀಡುತ್ತದೆ. ವಿಪರೀತ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು, ತಮ್ಮ ಚರ್ಮವನ್ನ ತೇವಾಂಶಭರಿತವಾಗಿ ಇಟ್ಕೊಳ್ಳೋಕೆ ಇದು ಬಹಳ ಮುಖ್ಯ ಅಂತಾನೆ ಹೇಳ್ಬೋದು. ಇದರ ಹೆಚ್ಚಿನವರು ಬೆವರಿನಿಂದ ಚರ್ಮವನ್ನ ಒಣಗಲು ಬಿಡಬಾರ್ದು ಅನ್ನುವಂತಹ ಕಾರಣಕ್ಕೆ ಯೂಸ್ ಮಾಡ್ತಾರೆ. ಬಾದಾಮ್ ಗೋಡು ಜೊತೆಗೆ ಜೇನುತುಪ್ಪವನ್ನ ಬೆರೆಸಿ ಹಚ್ಚಿದ್ರೆ, ಬಾದಾಮ್ ಗೋಡು ಮುಖಕ್ಕೆ ಹಚ್ಚುವ ಮುನ್ನ ಇದನ್ನ ರಾತ್ರಿ ಇಡೀ ರೋಸ್ ವಾಟರ್ನಲ್ಲಿ ಅಥವಾ ನೀರಿನಲ್ಲಿ ನೆನೆಸಿರ್ಬೇಕು. ಇದು ರಾತ್ರಿ ಇಡೀ ಚೆನ್ನಾಗಿ ನೆನೆದ ಮೇಲೆ ಅದನ್ನ ಸ್ವಲ್ಪ ಜೇನುತುಪ್ಪ ಹಾಕಿ ಮುಖಕ್ಕೆ ಮಿಶ್ರಣ ಮಾಡಿ ಹಚ್ಚಬೇಕು. ನಂತರ ಇದನ್ನ ನಿಮ್ಮ ಮುಖಕ್ಕೆ ಸಾಕಷ್ಟು ಪ್ರಮಾಣದ ಹಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ನಂತರ ನೀರಿನಿಂದ ತೊಳಿಬೇಕು. ರೋಸ್ ವಾಟರ್ ಮತ್ತು ಬಾದಾಮಿ ಎಣ್ಣೆಯನ್ನ ಒಟ್ಟಿಗೆ ಬಳಸೋದ್ರಿಂದ ಚರ್ಮದ ತೇವಾಂಶ ಕೂಡ ಹೆಚ್ಚಿಗೆ ಕಾಲ ಉಳಿಯುವಂತೆ ಸಹಾಯ ಕೂಡ ಮಾಡುತ್ತೆ. ಇದು ಬೇಸಿಗೆಯಲ್ಲಿ ಚರ್ಮದ ಶುಷ್ಕತೆಯನ್ನ ಕಡಿಮೆ ಮಾಡುತ್ತದೆ ಮತ್ತು ಚರ್ಮವನ್ನ ತಂಪಾಗಿರಿಸುತ್ತದೆ. ಬಾದಾಮ್ ಗೋಡ್ ಅದನ್ನ ಮುಲ್ತಾನಿ ಮಿಟ್ಟಿ ಜೊತೆಗೂ ಕೂಡ ಬೆರೆಸ್ಕೊಂಡು ಹಚ್ಕೋಬಹುದು. ಸಾಮಾನ್ಯವಾಗಿ ಮುಲ್ತಾನಿ ಮಿಟ್ಟಿ ಚರ್ಮದ ಹೊಳಪಿನ ಉತ್ತಮ ಆರೋಗ್ಯ ಅಂತಾನೆ ಹೇಳಬಹುದು. ಆಯ್ಕೆಯೂ ಕೂಡ ಇದೇ ಆಗಿದೆ. ಅದರಿಂದ ಅನೇಕ ಮಂದಿ ಮುಲ್ತಾನಿ ಮಿಟ್ಟಿಯನ್ನ ಬಳಸ್ತಾರೆ. ಇದರ ಜೊತೆಗೆ ಬಾದಾಮ್ ಗೋಡನ್ನ ಬೆರೆಸಿ ಹಚ್ಚಿದ್ರೆ ಇನ್ನೂ ಕೂಡ ಒಳ್ಳೆಯದು. ಎಣ್ಣೆಯುಕ್ತ ಚರ್ಮ ಹೊಂದಿದವರು ಇದು ವಿಶೇಷವಾಗಿ ಪ್ರಯೋಜನಕಾರಿಯಾಗುತ್ತೆ. ಹೀಗಾಗಿ ಒಂದು ಟೀ ಸ್ಪೂನ್ ನೆನೆಸಿ ಬಾದಾಮ್ ಗೋದ್ ಅನ್ನ ಮುಲ್ತಾನಿ ಮಿಟ್ಟಿಗೆ ಹಚ್ಚಿ, ಅಂದ್ರೆ ಬೆರೆಸ್ಕೊಂಡು ಹಚ್ಕೊಂಡು ಪೇಸ್ಟ್ ಮಾಡಿ ಹಚ್ಕೊಂಡ್ಬಿಟ್ರೆ ಮುಖ ಲಖ ಲಖ ಅಂತ ಹೊಳಿತಾ ಇರುತ್ತೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.